ಅವ್ನು ಎಲ್ಲಾ ಕಡೆ ಹೊಡೆದ ಸಾಯಂಗಿಲ್ಲ ಹೌದು ತೊಡಿ ಹೊಡ್ಕೊಂಡು ಬಿಡ ಅವನ ತೊಡಿ ಅವ್ನ ಅವ್ನ ತೊಡಿಯಾಗ ಅವನ ಜಿಮಾ ಐತಿ ತೊಡಿ ಒಳಗ ಅವನ ಜಿಮ ಐತಿ ಗದಾ ತಗೊಂಡ ತೊಡಿ ಮೇಲೆ ಹೊಡೆದ್ ಅಂದ್ರ ಜಾಗಾದ ಮ್ಯಾಗ ದುರ್ಯೋಧನ ಸಾಯ್ತಾನಂತೀ ಸುಮ್ಮ ಕೊಂಡಬೇಕಾಗಿತ್ತಲ್ಲ ಇಬ್ರು ನಿನ್ನ ನಂಬಿ ನಿನ್ನ ಸಹಾಯ ಕೇಳಕ್ ಬಂದಿದ್ರ ಯಾರ್ಯಾರ ದುರ್ಯೋಧನ ಬಿ ನಿನ್ನ ನಂಬಿ ಬಂದಿದ್ದ ಪಾಂಡವರೊಳಗ್ ಅರ್ಜುನ್ ಬಿ ನಿನ್ನ ನಂಬಿ ಬಂದಿದ್ದ ನಂಬಿದಿಲ್ಲ ಒಂದ್ ಕಣ್ಣಿಗೆ ಬೆಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ಮಾಡುದೇನ ಕೊಳೆಂಬಿತ್ತು ದೇವರಿಗೆ ಯಾರೋ ದೇವ್ರ ನಂಬಿರೋ ದಾಟದ ಇದನ್ ಆಗತ್ತೇಳಿದವರು ಕೈ ಬಿಡಂಗಿಲ್ಲ ಬಿಡತಿ ಬಾಳ ಮಂದಿ ನಿಮ್ಮ ನಂಬ್ಯಾರ ಕರಿ ಕೆಲಸ ಆಗಿಲ್ಲ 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 ನಮ್ಮ ಅವನಿ ಯಾರು ನಂಬ್ಯಾರ ನೋಡ ಉದ್ಧಾರ ಆಗ್ಯಾರ ಜಗತ್ತಿನೊಳಗ ಜಗತ್ತಿನ ಹೌದು ಯಾಕಂದ್ರ ದೇವಲೋಕದೊಳಗ ದೈತ್ಯರೆಲ್ಲ ಬಂದು ದೇವತಾರನ ಕಾರ್ಲಕ್ ಹತ್ತಿದ್ರೆ ಅವತ್ ಮೂರು ಕೋಟಿ ದೇವತ್ಯಾರಿದ್ರು ಅರವತ್ತಾರು ಕೋಟಿ ದೈತ್ಯರ್ ಇದ್ರು ಹೌದು ಅರವತ್ತಾರು ಕೋಟಿ ದೈತ್ಯರೆಲ್ಲ ಬಂದ ದೇವತೆಯನ್ನ ಹೊಡೆದು ಓಡಿಸಿ ದೇವಲೋಕ ನಾವಾಳ್ಬೇಕ ಇಂತ ಹಠ ಕರೆ ನಿಂತಿದ್ರೆ ಮುಂದೆ ಮುಂದೇನಾಯ್ತು ಯಾವ ಸೂರ್ಯ ಇಂದ್ರ ಚಂದ್ರ ವರುಣ ಗರುಡಯ್ಯ ನಾನಾ ತರ ಅತಿ ಪ್ರೇಮ ಯಾರ ಯಾರೇ ತಿಳ ಹಾಡ ಸುವಾಸ ನಮಗೆ ನಾಗೆಯಾಗ ತಾಗೆ ಏ ನಮ್ಮ ನಿಮ್ಮ ಯಶವಾಸ ನಮಗ ಎಲ್ಲರ ದೇವರ ವಿಶುವಾಸ ನಮಗೆಲ್ಲ ನೀ ಗಂಡುವಾಸ ನಮಗೆ ನಾಗೆಯದಾಗೆ ಆಗೇ

ಸಿಮಾನ ಅನಂತ ಸವಾಲು ಮಾಡಿ ನಿನ್ನ ಕೇಳಾರಾ ಏನೋ ನಾಮನ ಹೌದು ನೀ ಹೌದೋ ನಿನ್ನ ನಾಮವೇ ಹೌದೋ ಹೌದು ಹೌದು ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದೋ ಹೌದು ಹೌದು ಹೇಳತ್ಯಾರ ಅತ್ಯಾರ ಹಾ ಹೇಳ್ ಪರಮಾತ್ಮನ ನಂಬಿದವರಿಗೆ ಹಾ ಯಾವತ್ತನ ಕಷ್ಟ ಬರಂಗಿಲ್ಲ ಅಂತ ಹೇಳ್ ಅ ಹೇಳಿದ್ರಲ್ಲ ನಿನ್ನ ಕೃಷ್ಣ ಪರಮಾತ್ಮನ ನಂಬಿದ್ರಲ್ಲ ಹಾ ನಂಬಿದ್ರಲ್ಲ ಕೌರವರು ನಿನ್ನ ನಂಬಿದ್ರು ಹೌದು ಪಾಂಡವರು ನಿನ್ನ ನಂಬಿದ್ರು ನಂಬಿದ್ರಲ್ಲ ತಂಗಿ ಅತ ಕೌರರೊಳಗೆ ನಂಬಿದಾಗ ಕೌರರೊಳಗೆ ಯಾವ ದುರ್ಯೋಧನ ಯಾವ ಈ ಯುದ್ಧ ಆಗುವಂತ ಟೈಮ್ ಅದ್ಲಾಗ ಹೇಳ್ ಅವಾಗ ಒಂದ್ ದಗದಾಗ್ಯದ ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ಕೈಯಾಗ ಅಂತ ಹೇಳಿ ಮಾತು ಪಟ್ಟಿದ್ದ ಕಪಟ ನಾಟಿ ಮಾಡಂಗಿಲ್ಲ ಎರಡು ದೋ ನಂಬರ್ ಮಾಡಾಂಗಿಲ್ಲ ಆದ್ರೆ ತೆಲಗ ನಿಂತು ಸುಮ್ಮ ಇಶಾರ ಮಾಡಿ ಹೇಳುತ್ತಿದ್ದ ಭೀಮಗ ಹೌದು ಏನಂತ ಹೇಳಿ ತಂಗಿ ದುರ್ಯೋಧನಗ ಭೀಮಗ ಜೋರ್ ಲಡಾಯಿ ನಡೆದಾಗ ಕೃಷ್ಣ ಸುಮ್ಮ ಕುಂಡ್ರಲಿಲ್ಲ ಏನ್ ಮಾಡ್ತಿದ್ದ ಕೃಷ್ಣನ ನಂಬಿದ್ರ ಅವ್ರೆಲ್ಲ ಆದರೂ ಆದ್ರೂ ತೆಳಗ ನಿಂತು ಸುಮ್ಮ ಕುಂಡ್ರಲಿಲ್ಲ ಏನ್ ಮಾಡ್ತಿದ್ದ ತಂಗಿ ಏಹೇ ಭೀಮ ಅವ್ನ ಎಲ್ಲಾ ಕಡೆ ಹೊಡೆದ ಸಹಾಯ ಹೌದು ತೊಡಿ ಹೊಡ್ಕೊಂಡು ಬಿಡ ಅವನ ತೊಡಿ ಅವ್ನ ಅವ್ನ ತೊಡ್ಯಾಗ ಅವ್ನ ಜಿಮಾ ಐತಿ ತೊಡಿ ಒಳಗ ಅವನ ಜಿಮ ಐತಿ ಗದಾ ತಗೊಂಡ ತೊಡಿ ಮೇಲೆ ಹೊಡೆದ್ ಅಂದ್ರೆ ಜಾಗಾದ ಮ್ಯಾಗ ದುರ್ಯೋಧನ ಅಂತ ಹೌದ್ರಿ ಸುಣ್ಣ ಕೊಂಡಬೇಕಾಗಿತ್ತಲ್ಲ ಇಬ್ರು ನಿನ್ನ ನಂಬಿ ನಿನ್ನ ಸಹಾಯ ಕೇಳಕ್ ಬಂದಿದ್ರ ಯಾರ್ಯಾರ ದುರ್ಯೋಧನ ಬಿ ನಿನ್ನ ನಂಬಿ ಬಂದಿದ್ದ ಪಾಂಡವರೊಳಗ್ ಅರ್ಜುನ್ ಬಿ ನಿನ್ನ ನಂಬಿ ಬಂದಿದ್ದ ಇನ್ನ ನಂಬಿದಿಲ್ಲಾ ಒಂದ್ ಕಣ್ಣಿಗೆ ಬೆಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ದೇವರಿಗೆ ಕೊಳೆಂಬಿದ್ದಿತ್ತು ದೇವ್ರಿಗೆ ದೇವ್ರ ದೊಡ್ಡದ ಇದನ್ನ ಹೇಳಿದಲ ನಂಬಿದ ಕೈ ಹೌದು ಹಂಗಿಲ್ಲ ಬಹಳ ಮಂದಿ ನಿಮ್ಮ ನಂಬ್ಯಾರ ಕರೆ ಮಾಡುದಕ್ಕೆ ಕೆಲಸ ಆಗಿಲ್ಲ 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 ನಮ್ಮ ಅವನಿ ಯಾರು ನಂಬ್ಯಾರ ನೋಡ ಉದ್ದಾರ ಆಗ್ಯಾರ ಜಗತ್ತಿನೊಳಗ ಜಗತ್ತಿನ ಯಾಕಂದ್ರ ದೇವಲೋಕದೊಳಗ ದೈತ್ಯರೆಲ್ಲ ಬಂದು ದೇವತೆಯನ್ನ ಕಾರ್ಲಕ್ ಹತ್ತಿದ್ರೆ ಮೂರು ಕೋಟಿ ದೇವತಿಯಾರಿದ್ರು ಅರವತ್ತಾರು ಕೋಟಿ ದೈತ್ಯರಿದ್ರು ಹೌದು ಅರವತ್ತಾರು ಕೋಟಿ ದೈತ್ಯರೆಲ್ಲ ಬಂದ ದೇವತೆಯನ್ನು ಹೊಡೆದು ಓಡಿಸಿ ದೇವಲೋಕ ನಾವಾಳ್ಬೇಕ ಇಂತ ಹಠ ತೊಟ್ಟ ಮುಂದೆ ಮುಂದೇನಾಯ್ತು ಯಾವ ಸೂರ್ಯ ಇಂದ್ರ ಚಂದ್ರ ವರುಣ ಗರುಡ ನಾನಾ ತರ ಗಂಡ ದೇವ ಆ ಲೈವ್ ಏನಂತ ಇವರು ಅರವತ್ತಾರು ಮೂರು ಕೋಟಿ ಈ ಇಬ್ಬರ ಬಾನ್ ನಮಗ ಒಬ್ಬೊಬ್ಬರಿಗೆ ಗಂಟು ಬದುಕಂಗಿಲ್ಲ ನಾವ್ ಬದುಕಾಗಿಲ್ಲ ಇವ್ರ ಕೈಯನ್ನ ನಾವು ಉಳಿಬೇಕಾದ್ರ ಆದಿಶಕ್ತಿ ಪಾದಿಗೆ ಹೋಗಿ ಬಿದ್ರ ಅಂತ ಉಳಿತೀವ್ರಿ ಉಳಿಯಂಗಿಲ್ಲ ಹಂಗಿಲ್ಲ ಅಂದ್ರ ಹೌದು ಅವಾಗ ಏನಾಯ್ತು ಯಾವ ತತ್ತೀಸ್ ಕೋಟಿ ದೇವನ ದೇವತೆ ಇರಲ್ಲ ತಾಯಿ ಪಾದಕ ಶರಣಾಗಿ ಬಂದ್ರೆ ನಿನ್ನ ಪಾದಕ ಬಂದ ಬಿದ್ದು ಹಿಂದೂ ದೈತ್ರಿ ಬೆನ್ ಹತ್ಯ ಹೊಡಿಲಾಕಿ ಬಾಳ್ ಮಾಡ್ಲಾತ್ತ ನೀಾಗ್ ಮಾಡಿ ಕೊಡುವಾರ ಹೆಂಗ ಅಂದಾಗ ಅವಾಗ ಆದಿಶಕ್ತಿ ಹೇಳ್ತಾರ ಅವ್ರು ಬಹಳ ಮಂದಿದಾರು ನೀವ್ ತಾಡೇ ಮಂದಿದೀರಿ ಅದಕ್ಕ ನಾ ಹೇಳದಂತೀ ಒಂದು ಕೆಲಸ ಮಾಡಿ ಅವ್ರ ಕೈಯಂದು ಬಚಾವ್ ಆಗ್ತೀರಿ ಅಂದ್ಲೈನಾಯ್ತು ಏನ್ ಹೇಳ್ತಿ ಹೇಳಂದಾಗ ನಾನು ನನ್ನ ರೂಪ ಹೆಂಗ ಧಾರಣೆ ಸಾಕ್ಷಾತ್ ಸಾಕ್ಷಾತ್ವ ಆಕಳಾಗಿ ನಿಂತು ಹೌದು ನಾನು ಒಂದು ಆಕಳಾಗಿ ನಿಂತು ಬಿಡ್ತೇನೆ ನೀವು ಮೂವತ್ತ್ ಮೂರು ಕೋಟಿ ದೇವತೆಯರೆಲ್ಲ ಬಂದ ನಾನು ಒಳಗೆ ಹೋಗಬೇಡ್ರಿ ಹೌದು ನನ್ನ ಶರೀರ ಒಳಗೆ ಹೋಗಿ ಹೊಟ್ಟಿಯಾಗಿ ಬಂದು ಬಂದ್ ಹೋಗಬೇಕ್ರಿ ಅಂದ್ರೆ ದೈತ್ರ ಕೈಯಾಗಿ ನಿಮ್ಮನ್ನ ಉಳಿಸಿ ದೇವಲೋಕ ಸಂರಕ್ಷಣೆ ಮಾಡ್ತಾನ ಆದಿಶಕ್ತಿ ಯಾವಾಗ ಸಾಕ್ಷಾತ್ ಒಂದು ಆಕಳಾಗಿ ನಿಂತಳ್ಳ ತೆತ್ತೀಸ್ ಕೋಟಿ ದೇವನ ದೇವತೆ ದೈತ್ರ ಕೈಯಾಗಿ ಅಂಜಿ ಬಂದಿ ಸಿಗಿ ಬಿದ್ದಾರ ಓಡಿ ಬಂದ ಬಾಂದಿ ಹೊಟ್ಟಿ ಆದಾಗ ಎಲ್ಲರೂ ಬಂದ ಜಾಗ ಹಿಡ್ಕೊಂಡ ಕೂತ್ರು ಲಾಸ್ಟ್ ಮಲ ಮೂತ್ರ ಬರು ಕೊಂಡ್ ಬರು ಜಾಗನ್ಯಾಗ ಯಾರು ಲಕ್ಷ್ಮೀ ಲಕ್ಷ್ಮಿ ಒಬ್ಬಳು ಹಿಂದೆ ಬರ್ಲಾಕ ಲೇಟ್ ಆಗಿತ್ತು ಬಂದ ಕೇಳಿ ಎಲ್ಲರಿಗೂ ಜಾಗ ಕೊಟ್ಟದಿ ನನಗೂ ಜರ ಕು ಜಾಗ ಕೂಡ உலகங்களைக்கு அறுவா தான் ಲಕ್ಷ್ಮಿ ಎಲ್ಲಾರು ಚಲೋ ಚಲೋ ಜಾಗ ಹಿಡ್ಕೊಂಡು ಕೂತಾರ ತೋಡಿ ಮಂದಿ ಕುರ್ದಾ ಕೂತಾರ ತೋಡಿ ಮಂದಿ ಕಾಲ ಕೂತಾರ್ ತೋಡಿ ಮಂದಿ ಹೌದು ಹೊಟ್ಟಿ ಆಗದಾರ್ ಹಣಿ ಮೇಲೆ ಎಷ್ಟೋ ಮಂದಿ ಜಾಗ ಒಂದು ಕಾಲಿ ಐತಿ ಯಾವ್ದ್ರಿ ನನ್ನ ಮಲ ಮೂತ್ರ ಬರು ಜಾಗ ಹೇಸ್ಕೊಂಡು ಯಾರು ಕೂತಿಲ್ಲ ಒಂದು ಜಾಗ ಖುಲ್ ಐತ್ ನೋಡ ಕುಂಡ್ರಕ್ಕಿದ್ರೆ ಕುಂಡ್ರಂದಿ ಮುಂದೆ ಲಕ್ಷ್ಮೀ ದೇವಿ ಕೂತಾಳ ಕೂತಾಳೆ ಬರೇ ಮಾರಿ ಅಟ್ಟ ಕೈ ಮುಗಿಯಂಗಿಲ್ಲ ಎಲ್ಲಾರು ಮುಕ್ಕಳಿಗೆ ಕೈ ಹಚ್ಚಿ ಕಾಲು ಬಿಳತ್ತಾರ ಲಕ್ಷ್ಮೀ ವಾಸ ಐತಿ ನನ್ನ ತತ್ತೀಸ್ಕೊಟ್ಟಿದೆ ದೇವಾನ ದೇವತೆಯನ್ನೆಲ್ಲ ಕಾಪಾಡಿ ದೈತ್ಯರ ಕೈಯಾಗಿಂದ ದೇವಲೋಕ ಸಂರಕ್ಷಣೆ ಮಾಡಿಬಿಟ್ಟ ಅವ ಆದಿಶಕ್ತಿ ನನ್ನ ಆದಿಶಕ್ತ ಖರೀತಿ ಮತ್ತ ಪರಮಾತ್ಮ ದೊಡ್ಡ ಮೊಳಗಿಟ್ಟುಕೊಳಕ ಜಾಗ ಇದ್ದಿದಿಲ್ಲ ಹತ್ತು ರೊಟ್ಟಿ ಒಂದ್ ಗಡಿ ಒಣಗಿ ಒಂದು ಬೋಗಣಿ ಅನ್ನ ಹಿಡಿಸ್ತೈತಿತ್ತ ಮತ್ತ ಅಟ್ ದೇವತೆಯರ್ನ ಕಡಬೇಕಾಗಿತ್ತಲ ಗಂಡ ದೇವ್ರಾಪಾಡ್ಲಕ್ಕ ಬರಂಗ ಇಲ್ಲ ದೈವ ಹೊಡಿಬೇಕಾದ್ರೆ ಹೆಣ್ಣದೇವರ ಬೇಕಾಗಿ ಗಂಡ ಹೋಗಿದ್ದು ಹೋಗಿದೂರ ಕಡೆ ಸುಗ್ಯಾಗಡೀ ನೀ ಕಬಾ ಕಡ್ಲಕ ಕಳಸೋರು ಹತೋಟ್ಲಿ ಏನ್ ನಾನು ತಗದ್ರ ಹಂಗೈತಿ ಅದಕ್ಕ ಶಾಣೆ ಬಾಳದ್ರಿಪ್ಪ ಶಾಣೆ ಇರದರ್ಲೆ ನೀ ಹೌದು ನಿನ್ನ ನಾಮವಿ ಹೌದು ಅಂತ ಹೇಳತ್ಯಾರ ಹೌದು ಹೌದಲ್ಲ ನಮ್ಮ ಬಾಳಗಿರಿ ಅಪ್ಪನ ಹೊಸ್ತಾದ್ರ ಏನು ಮಾಡ್ಯಾರಿ ಏನು ಮಾಡ್ಯಾರ ತಂಗಿ ತಾಯಿ ಹೌದು ಜಗನ್ ಮಾಯಿ ಹೌದು ಹೌದು ಹೌದಲ್ಲ ಅತಿ ಬುನಾದಿ ನಿರಾಕಾರಕ ಲಂಬ ಹೌದು ಕರೀತಿ ನಡಿ ನಡಿ ताई हवा दो जागन माई हवा दो तमागे म्हणा

ಕೊಜರ ಬಿಗುತ್ತಿದೆ ಮಾಡುವರ್ಲಿ ಜರ್ಲಿ ಕಟ್ರಿಪ್ಪ ಇದು ಕಟ್ ಹ್ಮ್ ಅನಾದಿಯ ಹಾವ వరో గ్రహదివరో మదనలో స్వత స శ్రీంగ ಕವಿಗಳ ಸಿದ್ಧ ಮಹಿಳಿಯವರು ಕವಿ ಅಪ್ಪನ ಕವಿಗಳ ಹೌರೋ ದೈವ ಕೇಳಿ ಕೈ ಕೈಮಣಿಯಾದ